anganvadi ಕೇಂದ್ರದ ರಚನೆ ಆಗಿರುವಂಥದ್ದೇ ಮೂರರಿಂದ ಆರು ವರ್ಷದ ಮಕ್ಕಳಿಗೋಸ್ಕರ. ಈಗ ಇವರು ನಾಲ್ಕು ವರ್ಷದ ಮೇಲ್ಪಟ್ಟ ಮಕ್ಕಳನ್ನು ನಾವು ಶಿಕ್ಷಣ ಇಲಾಖೆ ಒಳಗಡೆ L K G U K G ಅಂತ ಹೇಳಿ ಪ್ರಾರಂಭ ಮಾಡಿ ಒಂದನೇ ತರಗತಿಗೆ ಆ ಮಕ್ಕಳನ್ನು ನಾವು ಸಿದ್ಧಪಡಿಸ್ತೀವಿ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಒಟ್ಟಿಗೆ K K R D B ಒಳಗಡೆ ಸುಮಾರು ಸಾವಿರ ಎಂಟು ಸರ್ಕಾರಿ ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಪ್ರಾರಂಭ ಮಾಡಲಿಕ್ಕೆ ಅವರು ಆದೇಶ ಮಾಡಿಬಿಟ್ಟಿದ್ದಾರೆ. ಸೊ ಈ ಆದೇಶದಿಂದ ಇವತ್ತು ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳ ಸಂಖ್ಯೆ ಕಡಿಮೆ ಆಗುತ್ತೆ ಮತ್ತು ಕ್ರಮೇಣವಾಗಿ ಅಂಗನವಾಡಿಗಳು ವ್ಯವಸ್ಥೆನೇ ಇರಲ್ಲ. ಸೊ ಆ ವ್ಯವಸ್ಥೆ ಡಿಸ್ಮ್ಯಾಂಟಲ್ ಮಾಡಲಿಕ್ಕೇ ಇವತ್ತು ಇದನ್ನು ಪ್ರಾರಂಭದ ಹಾದಿಯಾಗಿ ಈ ಥರದ ಆದೇಶಗಳು ಬರ್ತಾ ಇದ್ದಾವೆ. ಹಾಗಾಗಿ ನಾವು ಹೇಳ್ತಾ ಇರುವಂಥದ್ದು ಈ ಆದೇಶವನ್ನು ವಾಪಸ್ ತೆಗಿಬೇಕು. ಪೂರ್ವ ಪ್ರಾಥಮಿಕ ಶಿಕ್ಷಣ ಮಕ್ಕಳಿಗೆ ಅಗತ್ಯ ಇದೆ, ನಮಗೆ ಗೊತ್ತಿದೆ. ಯಾಕಂದರೆ ಇವತ್ತಿನ ಮಕ್ಕಳು ತುಂಬ ಅಡ್ವಾನ್ಸ್ ಇದ್ದಾರೆ. ಆರು ವರ್ಷದ ಒಳಗಡೆ ಮಗುವಿನ ಗ್ರಹಿಕೆಯ ಶಕ್ತಿ ಹೆಚ್ಚಾಗ್ತಾ ಇದೆ. ಆ ಹೆಚ್ಚಾಗ್ತಾ ಇರುವಂಥ ಅದಕ್ಕೆ ಸಪೋರ್ಟಿವ್ ಆಗೇ ನಾವು ಸಬ್ಜೆ ಇದನ್ನೇನು ಅದಕ್ಕೆ ಕಲಿಕೆಯನ್ನು ಕಲಿಸ್ಬೇಕಾಗತ್ತೆ. ಸೊ ನಾವು ಹೇಳೋದು ಆ ಕಲಿಕೆಯನ್ನು ಅಂಗನವಾಡಿ ಕೇಂದ್ರಗಳಲ್ಲೇ ಕಲಿಸಿ, ಯಾಕಂದರೆ ಆರು ವರ್ಷದ ಒಳಗಿನ ಮಕ್ಕಳು ನಮ್ಮದು ಅನ್ನುವಂಥದ್ದನ್ನು ನಾವು ಹೇಳ್ತಾ ಇದ್ದೀವಿ. ಸರ್ಕಾರ ಇನ್ನೂ ಕೂಡ ಇದಕ್ಕೆ ಅಧಿಕೃತವಾದಂಥ ಯಾವುದೇ ಥರದ ತೀರ್ಮಾನಗಳನ್ನು ತಗೊಳ್ಳಿಲ್ಲ. ನಾವು ಜೂನ್ ಮೂರರಿಂದನೂ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಏಳು ಕ್ಯಾಬಿನೆಟ್ ಮಿನಿಸ್ಟರ್ಗಳ ಮನೆ ಮುಂದೆ ನಮ್ಮದು ನಿರಂತರವಾಗಿ ಹೋರಾಟ ನಡೀತಾ ಇದೆ, ನಿರಂತರವಾಗಿ ಹೋರಾಟ ನಡೀತಾ ಇದೆ. ಸೊ ಮತ್ತು ಈಗ ನಾವು ಸರ್ಕಾರ ಏನೂ ಕೂಡ ಕ್ರಮ ಕೈಗೊಳ್ಳಿಲ್ಲ ಅಂತ ಅನಿವಾರ್ಯವಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ಸೊ ನಿನ್ನೆ ಒಂದು ಹಂತದ ಒಂದು ಡಿಸ್ಕಷನ್ ಆಗಿದೆ. ಮತ್ತು ಸಚಿವರು ಹೇಳಿದ್ದಾರೆ ಇನ್ನೊಂದು ಎರಡು ದಿನದಲ್ಲಿ ಇದನ್ನು ಬಗೆಹರಿಸ್ಬೋದು ಅಂತ. ನೀವು ಹೇಳಿದ ಹಾಗೆ ಈ ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ ಅನ್ನೋದನ್ನು ಪ್ರತಿ ಸಾರಿ ರಾಜ್ಯ ಸರ್ಕಾರಗಳು ಇವತ್ತು ನೋಡಿಸ್ತಾ ಇದ್ದಾವೆ. ಸೊ ಇದು ಸರಿಯಾದಂಥ ಒಂದು ವಿಧಾನ ಅಲ್ಲ. ಯಾರ್ದಾದ್ರೂ ಒಂದು ವಿಭಾಗದ ಜನ ಮನವಿ ಕೊಡುವಾಗ, ಅವರ ಕಷ್ಟಗಳನ್ನು ಹೇಳುವಾಗ ಕೂತು ಹೇಳುವಂಥ ಒಂದು ಸೌಜನ್ಯ ಮತ್ತು ಅದನ್ನು ಹೋರಾಟಕ್ಕೆ ಇಳಿಸಲಾರ್ದೆ ಜನರನ್ನು ಬಗೆಹರಿಸ್ತಕ್ಕಂಥ ಒಂದು ಮೆಕ್ಯಾನಿಸಮು ಕೂಡ ಸರ್ಕಾರದಲ್ಲಿ ಅವಶ್ಯಕತೆ ಇದೆ ಮೇಡಮ್.
ಮೇಡಮ್, ಇವಾಗ ಒಂದು ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲಿ ಇಲ್ಲ, ಆದ್ರೂ ಕೂಡ ಇಲ್ಲೆಲ್ಲರೂ ಕೂಡ ಪ್ರ- ಒಂದು ಪ್ರೊಟೆಸ್ಟ್ ನ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿ ಇದನ್ನ ಸರ್ಕಾರ ನುಂಗ್ತಾ ಇದ್ರು. ಈ ಹಿಂದೆ ಕೂಡ ಸರ್ಕಾರ ಒಂದ್ ಮಾತು ಹೇಳಿತ್ತು, ಎಲ್ಲಾ ಹೆಣ್ಮಕ್ಳು ನನ್ನ ಅಕ್ಕ ತಂಗಿರು ಅನ್ನೋ ಒಂದ್ ಮಾತು ಹೇಳಿತ್ತು. ಅದೇ ಇವಾಗೆಲ್ಲ ಒಂದ್ ಕಡೆ ಕಡೆಗಣಿಸ್ತಾ ಇದೆ ಅಂತ ಅನ್ಸಲ್ವಾ?
ಈಗ ಆಶ್ವಾಸನೆಗಳನ್ನು ಕೊಡುವ ವಿಚಾರದಲ್ಲಿ ಬಾವುಟಗಳು ಬದಲಾಗಿದೆಯೇ ಹೊರತಾಗಿ ಸರ್ಕಾರದ ನೀತಿಗಳು ಬದಲಾಗಿಲ್ಲ, ಸರ್ಕಾರದ ಹೆಸರುಗಳು ಬದಲಾಗಿದೆ. ಆದರೆ ನಾವು ಸಿದ್ದರಾಮಯ್ಯವರ ಸರ್ಕಾರವನ್ನು ಕೇಳೋದು ಬೇರೆಯವರ ರೀತಿ ನೀವು ಅಲ್ಲ ಅನ್ನುವಂಥದ್ದನ್ನು ನಾವೆಲ್ಲ ಕೂಡ ಭಾವಿಸಿದ್ದೇವೆ. ನೀವು ಬೇರೆಯವರ ರೀತಿಯಲ್ಲಿ ಆಗಬಾರದು. ಸೊ ಏನು ಇಶ್ಯೂಸ್ ಇದೆ ಇದನ್ನು ಸೂಕ್ಷ್ಮವಾಗಿ ನೀವು ಪರಿಶೀಲಿಸಿ ಕೂಡಲೇ ಇದನ್ನು ಬಗೆಹರಿಸಲಿಕ್ಕೆ ನೀವು ಮುಂದಾಗಬೇಕು ಅನ್ನೋದನ್ನು ನಾವು ವಿನಂತಿ ಮಾಡಿದ್ದೇವೆ. ಅದು ಆಗಿಲ್ಲ ಅಂತೇಳಿ ಹೋರಾಟಕ್ಕೆ ಬಂದಿದ್ದೇವೆ.
ನಿಮ್ಮ ಹೆಸರು ಮ್ಯಾಮ್? ಹೆಸರು ಮ್ಯಾಮ್?
ನಾನು ಎಸ್ ವರಲಕ್ಷ್ಮಿ, ಈ ಸಂಘಟನೆಯ ರಾಜ್ಯಾಧ್ಯಕ್ಷ.
Thank you.
ಅಲ್ಲಮ್ಮ ಅವ್ರಿಗೆ.